ಹಲೋ, ಎಲ್ಲರಿಗೂ ಸ್ವಾಗತ Kalpataru Namma Mane Adugeಗೆ. ಹೊಸ್ದಾಗಿ ನೋಡ್ತಿರೋರಿಗೆ ಎಲ್ಲರಿಗೂ ಸ್ವಾಗತ. ಒಂದು ಮರೀದಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ. ಇವತ್ತು ಒಂದು ಹಾಗಲಕಾಯಿ ಪಲ್ಯನ ಮಾಡೋದು, ಊಟದ ಜೊತೆ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಮಾಡೋ ಅಂಥದ್ದು ಒಂದು ಹಾಗಲಕಾಯಿ ಪಲ್ಯ ತೋರಿಸ್ಕೊಡ್ತಾಯಿದ್ದೀನಿ. ಇದು ಸಾಮಾನ್ಯವಾಗಿ ನಮ್ಮ ಆರೋಗ್ಯಕ್ಕೆ ಇದು ಭಾಳ ಒಳ್ಳೆಯದು. ವಾರಕ್ಕೆ ಒಂದು ಸಲನಾದ್ರು ತಿನ್ನಬೇಕಂತೆ ಇವಾಗ ಹಾಗಲಕಾಯಿ ಪಲ್ಯನ. ನಮ್ಮದು ಆವಾಗ ದೇಹದ ಬ್ಯಾಲೆನ್ಸು, ವಿಷಕಾರಕ ಅಂಶ ಎಲ್ಲ ಹೊರಗಡೆ ಹಾಕುತ್ತೆ. ಈ ಹಾಗಲಕಾಯಿ ಪಲ್ಯನ ವಾರಕ್ಕೊಂದು ಸಲ ತಿಂದರೆ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಇದು ಒಂದು ಕಾಲು ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣಗೆ ಹೆಚ್ಚಿ ತೊಳೆದ್ಬಿಟ್ಟು ಉಪ್ಪು ನೀರಲ್ಲಿ ನಾವು ತೊಳೆದು ಇಟ್ಕೋಬೇಕಾಗತ್ತೆ. ಹೆಚ್ಚಿಬಿಟ್ಟು ಈ ಹಾಗಲಕಾಯಿನ ಸಣ್ಣಗೆ ಹೆಚ್ಕೋಬೇಕು. ನಾಟಿ ಹಾಗಲಕಾಯಿ ಇದು. ಸ ಬೀಜ ಗೀಜ ಎಲ್ಲ ಇದ್ದರೆ ತೆಗೆದುಬಿಟ್ಟು, ದಪ್ಪ ದಪ್ಪ ಬೀಜ ಎಲ್ಲ ತೆಗೆದುಬಿಟ್ಟು ಅದನ್ನೆಲ್ಲ ಸಣ್ಣಗೆ ಹೆಚ್ಕೊಂಡು ಇಟ್ಕೋಬೇಕಾಗತ್ತೆ. ಬನ್ನಿ, ಈಗ ಹಾಗಲಕಾಯಿನ ತೊಗೊಂಡಿದ್ದೀನಿ, ಯಾವ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಹೆಚ್ಕೊಂಡಿದ್ದೀನಿ ನಾನು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳೋಣ. ದಪ್ಪ ತಳ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ತೀನಿ. ಇವಾಗ ನಾನು ಎಣ್ಣೆ ಕಾದ ಕಾದ ನಂತರ ಸಾಸಿವೆ ಹಾಕೋದು. ಸಾಸಿವೆ ಹಾಕಿ ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ತಕ್ಷಣ ನಾನು ಇದಕ್ಕೊಂದು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಎಣ್ಣೆ ಇದೆಲ್ಲ ನೀರಿನ ಅಂಶ ಹೋಗೋವರೆಗೂ, ಚೆನ್ನಾಗಿ ಬೇಯೋವರೆಗೂ ಬಾ ಬಾಡಿಸ್ಕೊಂಡು ಇದು ಮಾಡ್ಕೊಳ್ಳೋಣ ಫಾಸ್ಟಾಗಿ. ಇದಕ್ಕೊಂಚೂರು ನೆಕ್ಸ್ಟು ನಾನು ಇದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಎರಡು ಟೊಮೊಟೊ ಹೆಚ್ಕೊಂಡಿದ್ದೀನಿ. ಆ ಟೊಮೊಟೊ ಹಾಕಿ ಇದನ್ನು ಟೊಮೊಟೊ ಎಲ್ಲ ಮೆತ್ತಗಾಗೋವರೆಗೂ ಸ್ವಲ್ಪ ಬೇಯಿಸ್ಬೇಕಾಗತ್ತೆ ಚೆನ್ನಾಗಿ. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸಬೇಕು, ಆವಾಗ ಬೇಗ ಬೇಯುತ್ತೆ ಟೊಮೊಟೊ. ಮೆತ್ತಗಾಗೋವರೆಗೂ ಬಾಡಿಸ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಇದಕ್ಕೆ ಹಂಗೆ ಒಂಚೂರು ಅರಿಶಿನ ಹಾಕ್ಕೋಬೇಕಾಗತ್ತೆ. ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ಸ್ವಲ್ಪ ಅದನ್ನು ಹಂಗೆ ಫ್ರೈ ಮಾಡೋಣ, ಮಿಕ್ಸ್ ಆಗಂಗೆ ಚೆನ್ನಾಗಿ. ಎಲ್ಲ ಟೊಮೊಟೊ ಎಲ್ಲ ಸಣ್ಣ ಮೆತ್ತಗಾಗಬೇಕು. ಆ ಥರ ಬಾ ಫ್ರೈ ಮಾಡ್ಕೊಂಬಿಟ್ರೆ ಹಾಗಲಕಾಯಿ ಪಲ್ಯಕ್ಕೆ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ. ಅವಾಗ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪು ಹಾಕಿದ ನಂತರ ಈಗ ನಾನು ಇದು ನನಗೆ ಮಿಕ್ಸ್ ಮಾಡೋಣ. ಮತ್ತು ನೆಕ್ಸ್ಟ್ ಇದಕ್ಕೆ ನಾನು ಇದಕ್ಕೆ ಹಾಗಲಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಹಾಗಲಕಾಯಿನ ಹಾಕ್ತಿದ್ದೀನಿ. ನೋಡಿ, ಹಾಗಲಕಾಯಿ ಹಾಕ ಹಾಕಿದ್ದೀನಿ ಸಣ್ಣಗೆ ಹೆಚ್ಚಿಟ್ಟಿರೋದು. ಇದನ್ನು ಅಷ್ಟೇ ಚೆನ್ನಾಗಿ ಚೆನ್ನಾಗಿ ಫಸ್ಟು ಇದು ಉಪ್ಪು ಹಾಕ್ಬಿಟ್ಟು ಇದರಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಆದಮೇಲೆ ನಾವು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಖಾರಕ್ಕೆ ಹಸಿಮೆಣ್ಸಿನ ಪುಡಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನು ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಸ್ಪೆಷಲಾಗಿ ಟೇಸ್ಟ್ ಕೊಡೋಕ್ಕೆ ಒಂದು ಮ್ಯಾಗಿ ಮಸಾಲ ಪೌಡ್ರ್ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಪ್ಯಾಕೆಟ್ ಹಾಕ್ತಿದ್ದೀನಿ ಇದಕ್ಕೆ. ನೋಡಿ, ಇದು ಮ್ಯಾಗಿ ಮಸಾಲ ಪೌಡ್ರು ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ. ಇದು ಬೇರೆಯೇ ಡಿಫ್ರೆಂಟಾಗಿರುತ್ತೆ ಮಾತ್ರ ಟೇಸ್ಟು. ಇದು ಇದನ್ನು ಹಾಕಿದ ತಕ್ಷಣ ನಾವು ನೆಕ್ಸ್ಟು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾ ತಿರುಗಿಸೋಣ. ಈಗ ಈಗ ನೆಕ್ಸ್ಟ್ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಬೆಲ್ಲ ಹಾಕ್ತೀನಿ ಸಾರಿ, ಒಂದು ಸ್ವಲ್ಪ ಒಂದೆಷ್ಟು ಬೇ ಒಂದು ಅರ್ಧ ಉಂಡೆ ಅಷ್ಟು ಬೇಡ, ಸ್ವಲ್ಪ ಒಂಚೂರು ಹಾಕೋಣ, ಒಂದು ಒಂದು ಎರಡು ಸ್ಪೂನಷ್ಟು ಬೆಲ್ಲನ ಹಾಕೋಣ ಟೇಸ್ಟಿಗೆ. ಕಹಿ ಕೊಡೋದಿಲ್ಲ ಇದು ಹಾಗಲಕಾಯಿಗೆ, ಕಹಿ ಎಲ್ಲ ಒಡೆದಾಕ್ಬಿಡುತ್ತೆ ಬೆಲ್ಲ ಹಾಕಿದ್ರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು, ಟೇಸ್ಟಾಗಿರುತ್ತೆ, ತಿಂತಾ ಇರೋಣ ಅನಿಸುತ್ತೆ. ಈಗ ನಾನು ಅಷ್ಟಿದಕ್ಕೆ ಇದೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಜಾಸ್ತಿ ಬೇಯಬಾರ್ದು ಹಾಗಲಕಾಯಿ, ಅದರೊಳಗೆ ಮೆತ್ತಗಾಗಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ ನಾವು ಇದನ್ನು ಚೆನ್ನಾಗಿ. ನೋಡಿ, ಹಿಂಗೆ ಈ ಥರ ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಹಾಗಲಕಾಯಿ. ಈಗೆಲ್ಲ ಹಾಗಲಕಾಯಿ ಪಲ್ಯ ರೆಡಿ ಆಯ್ತು. ಇವಾಗ ಇದಕ್ಕೆ ನಾವು ತೆಂಗಿನ ತುರಿ ಹಾಕೋಣ. ಈಗ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ರುಚಿ ಜಾಸ್ತಿ ಕೊಡುತ್ತೆ ಅವಾಗ ಇನ್ನೂ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗಲಕಾಯಿ ಪಲ್ಯ ಊಟಕ್ಕೆ ರೆಡಿ ಆಯ್ತು. ಇವಾಗ ಸೈಡಿಗೆ ಅನ್ನದ ಜೊತೆಗೆ ಸೈಡಿಗೆ ಡಿಶ್ಶಿಗೆ ತಿನ್ನೋದಕ್ಕೆ ಮತ್ತು ರೊಟ್ಟಿ ಚಪಾತಿಗೂ ಚೆನ್ನಾಗಿರುತ್ತೆ. ಯಾವಾಗಲೂ ಊಟಕ್ಕೆ ಮುಂಚೆ ಹಾಗಲಕಾಯಿ ತಿಂದರೆ ಒಳ್ಳೆಯದಂತೆ ಹಂಗಂತ ಹೇಳ್ತಾ ಇರ್ತಾರೆ ನಮ್ಮ ಹಿರಿಯರೆಲ್ಲ. ಆವಾಗ ಒಳ್ಳೆಯದು, ಆಹಾರ ನಮ್ಮದು ದೇಹದೆಲ್ಲ ಬ್ಯಾಲೆನ್ಸ್, ಊಟದ ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ಒಂದು ವಾರಕ್ಕೆ ಒಂದು ಸಲ ತಿನ್ನಿ. ನೋಡಿ, ರೆಡಿ ಆಯ್ತು ಈಗ ಹಾಗಲಕಾಯಿ ಪಲ್ಯ. ಖಂಡಿತ ನೋಡಿ, ಈ ಥರ ಒಂದು ಒಳ್ಳೆಯದು ಹಾಗಲಕಾಯಿ ಪಲ್ಯನ ರೆಡಿ ಮಾಡಿಕೊಟ್ಟು ತೋರಿಸಿದ್ದೀನಿ. ಖಂಡಿತ ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಓಕೆ.